ಶ್ರೀನಿವಾಸಪುರ ತಾಲೂಕಿನ ಹೊದಲಿ ಗ್ರಾಮದ ಸಂತ್ರಸ್ತೆಗೆ ಪೊಲೀಸ್ ಇಲಾಖೆ ನ್ಯಾಯ ಒದಗಿಸದೇ ಇರುವುದನ್ನು ತಾಲೂಕು ದಲಿತ ಸಂಘರ್ಷ ಸಮಿತಿ ಖಂಡಿಸಿ ಪ್ರವಾಸಿ ಮಂದಿರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿದ ತಾಲೂಕು ದಲಿತ ಸಂಘರ್ಷ ಸಮಿತಿ ಹಾಗೂ ಜಿಲ್ಲಾ ಸಂಚಾಲಕ ಚಲ್ದಿಗಾನಹಳ್ಳಿ ಮುನಿವೆಂಕಟಪ್ಪ ಮಾತನಾಡಿ, ಹೊದಲಿ ಗ್ರಾಮದ ಸಂತ್ರಸ್ತೆ ಶ್ರೀಮತಿ ಯಶೋದಮ್ಮ, ವೈಫ್ ಆಫ್ ಆಂಜನಪ್ಪ, ರೋಣೂರು ಹೋಬಳಿ, ಅದೇ ಗ್ರಾಮದ ವಾಸಿಗಳಾದ ನಾಗೇಂದ್ರ ಬಾಬು ಬಿನ್ ಶಿವಣ್ಣ, ಶಶಿ ಬಿನ್ ಆಂಜನಪ್ಪ ದಿನಾಂಕ 13/9/2024ರ ರಾತ್ರಿ ಯಶೋದಮ್ಮ ಈಕೆ ಮನೆಯಿಂದ ಹೊರಗೆ 20 ಮೀಟರ್ ದೂರದಲ್ಲಿ ಮಲವಿಸರ್ಜನೆ ಮಾಡಲು ಹೋಗಿದ್ದು, ಆಗ ಕತ್ತಲಾಗಿದ್ದು ನಾಗೇಂದ್ರ ಮತ್ತು ಶಶಿ ಇಬ್ಬರೂ ಆಕೆಯನ್ನ ಬಲವಂತವಾಗಿ ಎಳೆದಾಡಿ ಬಾಯಿ ಮುಚ್ಚಿ ಸಂಭೋಗ ಮಾಡಲು ಪ್ರಯತ್ನ, ಅವರಿಂದ ತಪ್ಪಿಸಿಕೊಂಡು ಬಂದು ಗಂಡನಿಗೆ ವಿಷಯವನ್ನ ತಿಳಿಸಿದ್ರು. ಆದರೆ ಅವರಿಬ್ಬರು ನೀವೇನಾದರೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಟರೆ ನಿಮ್ಮನ್ನ ಮುಗಿಸಿ ಬಿಡುತ್ತೇವೆ ಎಂದು ಬೆದರಿಕೆ ಹಾಕಿದ್ದಾರೆ. ಸಂತ್ರಸ್ತೆ ಯಶೋದಮ್ಮ ದಲಿತ ಸಂಘರ್ಷ ಸಮಿತಿ ಬಳಿ ತಮ್ಮ ನೋವನ್ನ ವಿವರವಾಗಿ ತಿಳಿಸಿದಾಗ ದಿನಾಂಕ 15/9/2024ರಂದು ಲೇಟಾಗಿ ಕಂಪ್ಲೇಂಟ್ ನೀಡಿದ್ದು, ಇದುವರೆಗೂ ಆರೋಪಿಗಳನ್ನ ಬಂಧಿಸದೇ ಇರುವುದು ಖಂಡನೀಯ. ಪೊಲೀಸ್ ಇಲಾಖೆ ಅಧಿಕಾರಿಗಳು ಇಂತಹ ಆರೋಪಿಗಳನ್ನ ಬಂಧಿಸದೇ ಬಿಟ್ಟರೆ ಮುಂದಿನ ದಿನಗಳಲ್ಲಿ ಅನೇಕ ಹೆಣ್ಣು ಮಕ್ಕಳಿಗೆ ತೊಂದರೆ ಆಗದಂತೆ ಇವರನ್ನ ಬಂಧಿಸಬೇಕು. ಬಂಧಿಸದೆ ಪೊಲೀಸ್ ಇಲಾಖೆ ನಿರ್ಲಕ್ಷ್ಯ ಮಾಡಿದರೆ ದಲಿತ ಸಂಘರ್ಷ ಸಮಿತಿ ತಾಲೂಕು, ಜಿಲ್ಲಾ ಮಟ್ಟದಲ್ಲಿ ಉಗ್ರ ಹೋರಾಟ ಮಾಡುತ್ತೇವೆ. ನಂತರ ಮಾತನಾಡಿದ ತಾಲೂಕು ಸಂಚಾಲಕರಾದ ಬಂದಾರ್ಲಹಳ್ಳಿ ಮುನೆಪ್ಪ, ಹೊದಲಿ ಗ್ರಾಮದಲ್ಲಿ ಸುಮಾರು 60ರಿಂದ 70 ಮನೆಗಳು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಇರುವ ಜಾಗದಲ್ಲಿ ಇಂತಹ ಘಟನೆ ನಡೆದಿದೆ ಎಂದರೆ ಮೂರು ನಾಲ್ಕು ಮನೆಗಳಿದ್ದರೆ ಅಂತಹ ಹಳ್ಳಿಗಳಲ್ಲಿ ಏನಾಗಬಹುದು? ಪೊಲೀಸ್ ಇಲಾಖೆ ಈ ಅವೈಜ್ಞಾನಿಕ ತಂತ್ರಜ್ಞಾನ ಬಳಸಿ ಅನೇಕ ಸಮಾಜದ್ರೋಹಿಗಳನ್ನ, ಕೊಲೆ, ದರೋಡೆ, ಕಳ್ಳರನ್ನ ಹಿಡಿದು ಶಿಕ್ಷೆ ವಿಧಿಸಿದೆ. ಆದರೆ ಸಂತ್ರಸ್ತೆ ಯಶೋದಮ್ಮಗೆ ನ್ಯಾಯ ಒದಗಿಸದೆ ಪೊಲೀಸ್ ಇಲಾಖೆ ಸಬೂಬು ಹೇಳಿ ಕೈ ತೊಳೆದುಕೊಳ್ಳುತ್ತಾ ಇದೆ. ಹೀಗೆ ಮಾಡುತ್ತಿದ್ದರೆ ದಲಿತ ಸಂಘರ್ಷ ಸಮಿತಿ ಸಂತ್ರಸ್ತೆಗೆ ನ್ಯಾಯ ಸಿಗುವ ತನಕ ಹೋರಾಟ ಮಾಡುತ್ತೇವೆ ಎಂದು ಆಗ್ರಹಿಸಿದೆ. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಸಂಚಾಲಕ ವಾಸು, ಎಂ ನಾಗದೇನಹಳ್ಳಿ ಸೀನಪ್ಪ, ಸಂಚಾಲಕರಾದ ತಿಮ್ಮಸಂದ್ರ ಮುಳುವಾಗಿಲಪ್ಪ, ಕೊಪ್ಪವಾರಿಪಲ್ಲಿ ರಾಜ, ಸೊಣ್ಣಪಲ್ಲಿ ಯಶೋದಪ್ಪ, ನವೀನ್, ಸಂತ್ರಸ್ತೆ ಕುಟುಂಬಸ್ಥರು ಉಪಸ್ಥಿತರಿದ್ದರು.
ಗಂಡನನ್ನ ಕೊಲೆ ಮಾಡ್ತೀವಿ ಅಂತಕ್ಕಂಥ ಬೆದರಿಕೆನ ಹಾಕಿದ್ರು.
ಈ ಅಮ್ಮ, ಈ ಯಶೋದಮ್ಮ ಅಂತಕ್ಕಂಥವರು ಕಾಲಲ್ಲಿ ಒದ್ದು ಸುಮಾರು ಸಲ ಕೈ ಮುಗಿದು ಬೇಡಿಕೊಂಡ್ರು ಕೂಡ ಅವ್ರು ಬಿಟ್ಟಿಲ್ಲ. ನಂತರ ಆಯಮ್ಮ ಬಾಯಿಯನ್ನು ಮುಚ್ಚುವ ಸಂದರ್ಭದಲ್ಲಿ ಆಯಮ್ಮ ಅವರ ಕೈಯನ್ನು ಕಚ್ಚಿದಾದ್ಮೇಲೆ ಮತ್ತೆ ಯಶೋದಮ್ಮ ಅಂತಕ್ಕಂಥವರು ಕಾಲಲ್ಲಿ ಒದ್ದಿದ್ದಾದ್ಮೇಲೆ ಅವರು ಓಡಿ ಹೋಗಿರ್ತಾರೆ. ಮಲವಿಸರ್ಜನೆಗೆ ಹೊರಗಡೆ ಹೋಗಬೇಕಾಗಿತ್ತು. ಹೊರಗಡೆ ಹೋಗುವ ಸಂದರ್ಭದಲ್ಲಿ ಮನೆಯಿಂದ ಒಂದು 100 ಮೀಟರ್ ದೂರದಲ್ಲಿರ್ತಕ್ಕಂಥ ಜಾಗದಲ್ಲಿ ಅವಿತುಕೊಂಡಿದ್ದಂತಹ ಇವರಿಬ್ಬರು ಆಯಮ್ಮನನ್ನು ಅಪಹರಣ ಮಾಡಿಕೊಂಡೋಗಿ, ಕಿಡ್ನಾಪ್ ಮಾಡ್ಕೊಂಡೋಗಿ ಬಲವಂತದ ಮೇಲೆ ಅವನ ಮಾನಭಂಗವನ್ನು ಮಾಡಬೇಕಂತೇಳಿ ಪ್ರಯತ್ನ ಮಾಡಿರ್ತಾರೆ. ಆ ಪ್ರಯತ್ನಕ್ಕೆ ಯಮ್ಮ ಕೋಪಗೊಂಡು ಅವರು ಆಯಮ್ಮನ ಬಟ್ಟೆಗಳೆಲ್ಲ ಹರಿದಾಕಿ.